ಈ ಒಂದು ವೇದಿಕೆಯಲ್ಲಿ ನಿಂತಿರ್ತಕ್ಕ ನಿಂತಿರೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ ವಾಮನ ಈ ಸಿನಿಮಾ ಡೈರೆಕ್ಟರ್ ಶಂಕರ್ ಎಷ್ಟು ಎಫರ್ಟ್ ಹಾಕಿದ್ದಾರೆ ಅಂತ ನಾನು ನೋಡಿದ್ದೀನಿ ಅವ್ರಿಗೆ ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ ಸರ್ ಅದೇ ರೀತಿ ನಮ್ಮ ನಿರ್ಮಾಪಕರು ಆಕ್ಚುಲಿ ನನಗೆ ದುಡ್ಡನ್ನ ಯಾವಾಗ ಹೆಂಗೇನ್ ಕಳಿಸ್ತಾ ಅಂತ ಗೊತ್ತಿಲ್ಲ ನಾನು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಬಂದ್ಬಿಡೋದು ಚೇತನ್ ನೋಡ್ರೆ ನಿಮಗೂ ಇನ್ನೊಂದು ಇನ್ನೊಂದೇನೆಂದರೆ ನಮ್ಮ ಬಾಸ್ ನಮ್ಮನ್ನೆಲ್ಲ ಚಿನ್ನೇ ಕರಿತಾ ಇದ್ದೆ ನನ್ನ ಆ್ಯಕ್ಚುಲಿ ನಮ್ಮ ಡಿ ಬಾಸ್ ನನ್ನ ಯಾಕಂದರೆ ನಾನು ಅವರಲ್ಲಿ ತುಂಬ ನೋಡಿದ್ದೀನಿ ಅವ್ರ ಜೊತೆ ತುಂಬ ಇದ್ದೀನಿ ನಾನು ಹಸು ಎಲ್ಲ ಸಾಕೊಂಡಿದ್ದೆ ನನ್ನ ಮನೆಗೆ ಬಂದಿದ್ರು ಅವರು ಹಸುಗಳೆಲ್ಲ ನೋಡಿ ತುಂಬ ಚೆನ್ನಾಗಿಟ್ಟಿದ್ದೆ ಚಿನ್ನ ಹಸುಗಳನ್ನ ಅಂತ ನನಗೆ ಅಪ್ರಿಸಿಯೇಷನ್ ಮಾಡ್ತಾ ಇದ್ರು ಅವರ ಹೀರೋ ನಮ್ಮ ಹೀರೋ ಅಂತಾನೆ ಇವತ್ತು ಕರೆಯೋದು ನಮ್ಮ ಹೀರೋ ದನ್ವೀರ್ ಯಾ ಅಂತ ಇವೇನಂತಂದಿರ ಅದು ತುಂಬ ದೊಡ್ಡ ಮಟ್ಟಕ್ಕೆ ಹೋಗ್ಲಿ ನಮ್ಮ ನಾಯಕ ನಟ ಇನ್ನೂ ಹಲವಾರು ಯಶಸ್ವಿ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಲಿ ಅಂತ ಆ ರಾಯ್ನಲ್ಲಿ ನಾನು ಕೇಳ್ಕೊತೀನಿ ಮತ್ತು ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ ನಂದು ಒಳ್ಳೆ ಪಾತ್ರ ವಿಲನ್ನೇ ಅಮ್ಮ ಖಂಡಿತ ವಿಲನ್ನೇ ನಾನು ಯಾವತ್ತಿಗಿರೋ ಆಗೋಗ್ಲಿಲ್ಲ ಓಕೆ ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ ಆಲ್ ದಿ ಬೆಸ್ಟ್ ಥ್ಯಾಂಕ್ ಯು ವೆರಿ ಮಚ್ ಲವ್ ಯು